ತಮಿಳುನಾಡಿನ ಮಧುರೈ ಜಿಲ್ಲೆಯಲ್ಲಿರುವಂತಹ ತಿರುಪರಂಕುಂಡ್ರಂ ಬೆಟ್ಟದ ಮೇಲಿನ ಸುಬ್ರಹ್ಮಣ್ಯನ ದೇವಾಲಯದಲ್ಲಿ ಕಾರ್ತಿಕ ದೀಪೋತ್ಸವವನ್ನು ನೆರವೇರಿಸಬೇಕು ಅಂತ ಭಕ್ತಾದಿಗಳು ಒಂದಷ್ಟು ಮಂದಿ ಒಂದು ಮನವಿ ಪತ್ರವನ್ನು ದೇವಾಲಯದ ಎಕ್ಸಿಕ್ಯೂಟಿವ್ ಆಫೀಸರ್ಗೆ ಸಲ್ಲಿಕೆ ಮಾಡಿದ್ರು. ಇದು ನಡೆದದ್ದು ನವೆಂಬರ್ ತಿಂಗಳಲ್ಲಿ. ಡಿಸೆಂಬರ್ ತಿಂಗಳ ಮೊದಲನೇ ವಾರದಲ್ಲಿ ಲೋಕಸಭೆಯ ಸಭಾಪತಿಗಳ ಹತ್ರ ಸುಮಾರು ನೂರಕ್ಕೂ ಹೆಚ್ಚು ಇಂಡಿ ಮೈತ್ರಿಕೂಟದ ಸದಸ್ಯರು ಹೋಗ್ತಾರೆ. ಅದರಲ್ಲಿ ವಿಶೇಷವಾಗಿ ತಮಿಳುನಾಡಿನ ಆಡಳಿತಾರೂಢ ಪಕ್ಷವಾದಂತಹ ದ್ರಾವಿಡ ಮುನ್ನೇಟ್ರ ಕಳಗಂ, ಕಾಂಗ್ರೆಸ್ ಪಕ್ಷ, ಸಮಾಜವಾದಿ ಪಕ್ಷ, ಗಮನಾರ್ಹ ಅಂದರೆ ಕರ್ನಾಟಕದ ಮೂವರು ಕಾಂಗ್ರೆಸ್ ಎಂಪಿಗಳು, ಹೀಗೆ ಇವರೆಲ್ಲರೂ ಒಂದು ಪತ್ರವನ್ನು ಸಲ್ಲಿಕೆ ಮಾಡ್ತಾರೆ. ಅದರಲ್ಲಿ ಏನು ಆಗ್ರಹ ಇರುತ್ತೆ ಅಂದರೆ, ಮದ್ರಾಸ್ ಹೈಕೋರ್ಟ್ನ ಮಧುರೈ ಪೀಠದ ಹಾಲಿ ನ್ಯಾಯಾಧೀಶರಾದ ಜಸ್ಟಿಸ್ ಜಿ ಆರ್ ಸ್ವಾಮಿನಾಥನ್ ಅವರ ಪದಚ್ಯುತಿ ಆಗಬೇಕು. ಸಿಕಂದರ್ ದರ್ಗಾ ಯಾವುದು? ತಿರುಪರಂಕುಂಡ್ರಂನ ವಿವಾದ ಏನು? ಕಾಂಗ್ರೆಸ್ ಮತ್ತು ಡಿ ಎಂ ಕೆ ತಮ್ಮ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಅನುಸರಿಸ್ತಾ ಅತ್ಯಂತ ಅಸಾಂವಿಧಾನಿಕ ರೀತಿಯಲ್ಲಿ ಓರ್ವ ನ್ಯಾಯಾಧೀಶರ ಪದಚ್ಯುತಿಯನ್ನು ಕೇಳುವಂತಹ ದುಸ್ಸಾಹಸವನ್ನು ಮಾಡ್ತಾ ಇರೋದು ಯಾಕೆ? ಇವೆಲ್ಲವನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ನಾನು ಇದನ್ನು ನಾಲ್ಕು ಬಗೆಯಾಗಿ ಅಥವಾ ನಾಲ್ಕು ಹಂತಗಳಾಗಿ ವಿಂಗಡಣೆಯನ್ನು ಮಾಡ್ತೀನಿ. ಒಂದು, ಹಿಂದೂ ಧಾರ್ಮಿಕ ಸಮಸ್ಯೆಗಳು ಅಂತ ಬಂದಾಗ ಅಲ್ಲಿ ಸ್ಥಳ ಪುರಾಣವನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಪೌರಾಣಿಕವಾಗಿ ಆ ದೇವಾಲಯ ಎಷ್ಟು ಪ್ರಾಚೀನವಾದ್ದು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ನಂತರದಲ್ಲಿ ಸಿಕಂದರ್ ದರ್ಗಾನ ಪ್ರಸ್ತಾಪ ಯಾಕಾಗುತ್ತೆ, ಹಾಗಾಗಿ ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಕಾನೂನಾತ್ಮಕವಾಗಿ ಏನೇನು ನಡೆದಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಕೊನೆಯದಾಗಿ ಇದರಲ್ಲಿರೋ ರಾಜಕೀಯ ಏನು. ಮೊದಲಿಗೆ ನೋಡಿ, ಹಿಂದೂ ಧಾರ್ಮಿಕ ವಿಧಿವಿಧಾನಗಳನ್ನು ನಾವು ಅರ್ಥ ಮಾಡ್ಕೋತಾ ಹೋದಾಗ ಅನೇಕ ಪದರಗಳಲ್ಲಿ ನಮಗೆ ಉತ್ತರಗಳು ಸಿಗ್ತವೆ. ಮೊದಲಿಗೆ ಸ್ಥಳ ಪುರಾಣ ಅಂತ ತೆಗೆದುಕೊಳ್ಳೋದಾಗಿದ್ದರೆ ಆರು ಪಡೈ ವೀಡು. ಸುಬ್ರಹ್ಮಣ್ಯನಿಗೆ ಷಣ್ಮುಖ ಅನ್ನೋ ಹೆಸರು ಇದೆ ಅಲ್ವಾ, ಆರು ಮುಖಗಳನ್ನು ಹೊತ್ತವನು ಅಂತ. ಹಾಗಾಗಿ ಆರು ಪಡೈ ವೀಡು ಅಂತ ತಮಿಳುನಾಡಿನಲ್ಲಿ ಆರು ವಿಶೇಷವಾದ ಬೆಟ್ಟಗಳ ಮೇಲಿನ ತೀರ್ಥ ಸ್ಥಳಗಳಿವೆ. ಅದರಲ್ಲಿ ಮೊದಲನೆಯದು ಆದಿಸ್ಥಳ ಈ ತಿರುಪರಂಕುಂಡ್ರಂ ಅನ್ನೋದು ಪುರಾಣದಲ್ಲಿ ಉಲ್ಲೇಖವಾಗಿರುವಂಥದ್ದು. ಇನ್ನು ಪರಂಪರೆ ಅಥವಾ ನಮ್ಮ ಸಂಸ್ಕೃತಿ ಅಂತ ತೆಗೆದುಕೊಳ್ಳೋದಾಗಿದ್ದರೆ, ಹಲವು ವರ್ಷಗಳಿಂದ, ಪ್ರಾಯಶಃ ಸಾವಿರಾರು ವರ್ಷಗಳಿಂದ ಕಾರ್ತಿಕ ಮಾಸದಲ್ಲಿ ದೇಶಾದ್ಯಂತ ಸುಬ್ರಹ್ಮಣ್ಯನ ಆರಾಧನೆ ನಡೆಯುತ್ತೆ ಅಲ್ವಾ? ನಮ್ಮಲ್ಲೂ ನಡೆಯುತ್ತೆ ಷಷ್ಠಿಯ ದಿವಸ. ಇದು ಅಲ್ಲಿ ನಡೆದು ಬಂದಿರುವಂತಹ ಪರಂಪರೆ. ಇನ್ನು ಇತಿಹಾಸವನ್ನು ತೆಗೆದುಕೊಳ್ಳೋದಾಗಿದ್ದರೆ ಸಾವಿರದ ಮುನ್ನೂರ ಮೂವತ್ತೈದರಿಂದ ಸಾವಿರದ ಮುನ್ನೂರ ಎಪ್ಪತ್ತೆಂಟು ಅಂದರೆ ನಲವತ್ತು ಮೂರು ವರ್ಷಗಳ ಕಾಲ ಮಧುರೈ ಸುಲ್ತಾನರು ಆ ಭಾಗವನ್ನು ಆಳ್ತಾರೆ.
ಇವರು ದೆಹಲಿ ಸುಲ್ತಾನರಿಂದ ಬೇರ್ಪಟ್ಟಂತಹ ಒಂದು ಗ್ರೂಪ್. ಈಗ ನೋಡಿ, ಕರ್ನಾಟಕದ ಒಂದು ಕನೆಕ್ಷನ್ ಬರುತ್ತೆ ಐತಿಹಾಸಿಕವಾಗಿ. ಹೊಯ್ಸಳ ಸಾಮ್ರಾಜ್ಯದ ಬಹಳ ದೊಡ್ಡ ಸಾಮ್ರಾಟ ಮುಮ್ಮುಡಿ ವೀರಬಲ್ಲಾಳ. ದ್ವಾರ ಸಮುದ್ರದಿಂದ ಆತ ತನ್ನ ಸಾಮ್ರಾಜ್ಯವನ್ನು ಆಳ್ತಾ ಇರ್ತಾನೆ. ಅವನು ಬಹಳ ದೊಡ್ಡ ಪರಾಕ್ರಮಿಯಾಗಿರ್ತಾನೆ, ಹಿಂದೂ ಸಂರಕ್ಷಕ ಆಗಿರ್ತಾನೆ. ಉತ್ತರದಿಂದ ಬರುವಂತಹ ಮೊಹಮ್ಮದ್ ಬಿನ್ ತುಗ್ಲಕ್ ಅವನ ಸೈನ್ಯ ದೇವಗಿರಿವರೆಗೂ ಬಂದಿರುತ್ತೆ, ಅವರನ್ನು ಎದುರಿಸ್ತಾ ಇರ್ತಾನೆ. ದಕ್ಷಿಣದಲ್ಲಿ ಈ ಮಧುರೈ ಸುಲ್ತಾನರನ್ನು ಜಲಾಲುದ್ದೀನ್ ಅನ್ನುವಾತ ಮೊದಲ ಸುಲ್ತಾನ. ತದನಂತರದಲ್ಲಿ ಗಿಯಾಸುದ್ದೀನ್ ಅನ್ನುವಾತ ಒಬ್ಬ ಬರ್ತಾನೆ ಸುಲ್ತಾನ. ಅವನನ್ನು ನೀವು ಸುಲಭವಾಗಿ ಟಿಪ್ಪು ಸುಲ್ತಾನನಿಗೂ ಔರಂಗಜೇಬ್ಗೂ ಹೋಲಿಸಬಹುದು. ಅತ್ಯಂತ ಕ್ರೂರಿಯಾಗಿರ್ತಾನೆ, ಹಿಂದೂ ವಿರೋಧಿಯಾಗಿರ್ತಾನೆ, ದೇವಾಲಯಗಳನ್ನು ಧ್ವಂಸಗೊಳಿಸ್ತಾನೆ, ಮತೀಯ ಪರಿವರ್ತನೆಯನ್ನು ಮಾಡ್ತಾನೆ, ಸಾವಿರಾರು ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಎಸಗುತ್ತಾನೆ ಗಿಯಾಸುದ್ದೀನ್. ಈ ಗಿಯಾಸುದ್ದೀನ್ ವಿರುದ್ಧ ಸಮರ ಸಾರೋದು ಮುಮ್ಮುಡಿ ವೀರಬಲ್ಲಾಳ ಹದಿನಾಲ್ಕನೇ ಶತಮಾನದಲ್ಲಿ. ಸಾಮ್ರಾಟ ವೀರಬಲ್ಲಾಳ ಇನ್ನೇನು ಗೆಲ್ಲಬೇಕು, ಆ ಹಂತಕ್ಕೆ ಸಮರ ತಲುಪಿರುತ್ತೆ. ಆಗ ದುರದೃಷ್ಟವಶಾತ್ ಆತ ಕಾಲವಾಗ್ತಾನೆ. ತದನಂತರದಲ್ಲಿ ಬರುವಂತಹ ನಾಲ್ಕನೇ ವೀರಬಲ್ಲಾಳ, ಅವನಿಂದ ಮಧುರೈ ಸುಲ್ತಾನರನ್ನ ಸೋಲಿಸೋಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಐತಿಹಾಸಿಕ ದಾಖಲೆಯ ಪ್ರಕಾರ ಗಿಯಾಸುದ್ದೀನನ್ನ ಕೊಂದದ್ದು ವೀರಬಲ್ಲಾಳ ಅಂತ ಕೂಡ ಹೇಳ್ತಾರೆ. ಹೀಗೆ ಒಟ್ಟು ವೀರಬಲ್ಲಾಳನ ಪರಾಕ್ರಮವನ್ನು ಪ್ರತಿನಿಧಿಸುವ ರೀತಿಯಲ್ಲಿ ತಿರುವಣ್ಣಾಮಲೈನಲ್ಲಿ ಅವನಿಗೆ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದಾರೆ. ಯಾವ ರೀತಿ ಅವನು ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡ್ದ, ಹಿಂದೂಗಳನ್ನು ಸಂರಕ್ಷಣೆ ಮಾಡ್ದ ಅನ್ನುವುದಕ್ಕಾಗಿ. ಇವೆಲ್ಲವನ್ನ ಕನ್ನಡಿಗರಾಗಿ ನಾವು ಸ್ಮರಿಸ್ಕೋಬೇಕು. ಸರಿ, ಮಧುರೈ ಸುಲ್ತಾನರು ಆಮೇಲೆ ಏನಾದರು? ಹೊಯ್ಸಳ ಸಾಮ್ರಾಜ್ಯ ಇನ್ನೇನು ಕೊನೆಗೊಂಡಾಗ ಉದ್ಭವ ಆಗಿದ್ದು ನಮ್ಮೆಲ್ರಿಗೂ ಇತಿಹಾಸ ಗೊತ್ತಿದೆ. ವಿಜಯನಗರ ಸಾಮ್ರಾಜ್ಯ ಹರಿಹರ ರಾಯ ಮತ್ತು ಬುಕ್ಕರಾಯರಿಂದ ಸ್ಥಾಪಿತವಾದ ವಿಜಯನಗರ ಸಾಮ್ರಾಜ್ಯ. ಬುಕ್ಕರಾಯನ ಪುತ್ರ ಕುಮಾರ ಕಂಪನ ಮಧುರೈ ಸುಲ್ತಾನರ ವಿರುದ್ಧ ಮತ್ತೆ ಸಮರಕ್ಕೆ ನಿಲ್ತಾನೆ. ಈ ಸಿಕಂದರ್ ಯಾಕೆ ಕೊನೆಯ ಸುಲ್ತಾನನಾಗ್ತಾನೆ ಅನ್ನೋದಕ್ಕೆ ಕಾರಣ ಈ ಕುಮಾರ ಕಂಪನ. ಅವನು ಮಧುರೆಯ ಮೇಲೆ ವಿಜಯವನ್ನು ಸಾಧಿಸ್ತಾನೆ. ಹೆಸರೇ ಹೇಳುವಂತೆ ಮಧುರೈ ವಿಜಯಂ ಅನ್ನುವಂತಹ ಕೃತಿಯನ್ನ ಕುಮಾರ ಕಂಪನನ ಪತ್ನಿ ಮಹಾರಾಣಿ ಗಂಗಾದೇವಿ ಬರೀತಾಳೆ. ಅದರಲ್ಲಿ ಬಹಳ ಬಿಡಿಬಿಡಿಯಾಗಿ ಎಲ್ಲ ವಿವರಗಳಿವೆ. ಸಿಕಂದರ್ ಯಾವ ರೀತಿ ಕೊನೆಯಾದ ಅನ್ನುವಂಥದ್ದು, ಮಧುರೈ ಸುಲ್ತಾನರ ಆಳ್ವಿಕೆಯು ಅಲ್ಲಿಗೆ ಮುಗೀತು ಅನ್ನುವಂಥದ್ದು.
ನಾವು coming to the legal part of it. ಇತಿಹಾಸದ ದಾಖಲೆಗಳನ್ನು ನೀವು ಅನೇಕ ಕಡೆಗಳಲ್ಲಿ ನೋಡಬಹುದು. ಇದನ್ನು ನಾನು ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ತೀನಿ. ಅಂದರೆ ಬೇರೆ ಬೇರೆ ಪ್ರವಾಸಿಗರು ಆ ಕಾಲಕ್ಕೆ ಬಂದಂಥವ್ರು, ಇಬನ್ ಬಟೂಟ ತಂತ ಅವರೆಲ್ಲರೂ ಬರೀತಾರೆ ಈ ಯಾವ ರೀತಿ ಮಧುರೈ ವಿಜಯಂ ಸಾಧನೆ ಆಯಿತು ಅಂತ. ಇನ್ನು ಕಾನೂನಾತ್ಮಕವಾಗಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ದರ್ಗಾ ಸಮಿತಿ ಮತ್ತು ಈ ತಿರುಪರಂಕುಂಡ್ರಂ ಸುಬ್ರಹ್ಮಣ್ಯನ ದೇವಾಲಯದ ನಡುವಿನ ಪ್ರಕರಣ ಅಂದಿನ ಸರ್ವೋಚ್ಚ ನ್ಯಾಯಾಲಯ, ಅಂದರೆ ಬ್ರಿಟಿಷ್ ಕಾಲಕ್ಕೆ ಸರ್ವೋಚ್ಚ ನ್ಯಾಯಾಲಯವಾದ ಪ್ರಿವಿ ಕೌನ್ಸಿಲ್ ಹತ್ರ ಹೋಗುತ್ತೆ. ಅದು ಲಂಡನ್ನಲ್ಲಿರುತ್ತೆ. ಪ್ರಿವಿ ಕೌನ್ಸಿಲ್ ಏನಂತ ಆದೇಶವನ್ನು ಹೊರಡಿಸುತ್ತೆ ಅಂದರೆ, ಈ ಇಡೀ ಬೆಟ್ಟ ಸುಬ್ರಹ್ಮಣ್ಯನದು, it belongs to the residing deity. ಆ ದರ್ಗಾ, ದರ್ಗಕ್ಕೆ ಹೋಗುವಂತಹ ಮೆಟ್ಲುಗಳು ಮತ್ತು ಪಕ್ಕದಲ್ಲಿರುವಂತಹ ನೆಲ್ಲಿತೋಪು ಅನ್ನುವಂತಹ ಒಂದು ಸಣ್ಣ ಗುಡ್ಡಗಾಡಿನ ಪ್ರದೇಶ, ಇವಿಷ್ಟು ಮಾತ್ರ ದರ್ಗಾದ ಆಳ್ವಿಕೆಯಲ್ಲಿ ಅಥವಾ ಮಾಲೀಕತ್ವದಲ್ಲಿರುತ್ತೆ. ಉಳಿದಂತೆ ಇಡೀ ಬೆಟ್ಟ ಸುಬ್ರಹ್ಮಣ್ಯನದು ಅಂತ ಪ್ರಿವಿ ಕೌನ್ಸಿಲ್ ಹೇಳುತ್ತೆ. ಇಲ್ಲಿ ಒಂದು ಸಣ್ಣ ವಿಷಯವನ್ನು ನಾನು ಹೇಳ್ತೀನಿ. ಮುಸಲ್ಮಾನರ ನಂಬಿಕೆಯ ಪ್ರಕಾರ ದರ್ಗಾ ಬೇರೆ, ಮಸ್ಜಿದ್ ಬೇರೆ, ಇದನ್ನು ನಾವು ತಿಳ್ಕೊಂಡ್ಬಿಡೋಣ. ಇನ್ನು ಸದ್ಯದ ರಾಜಕೀಯಕ್ಕೆ ಬರೋಣ. ನಾನು ಹೇಳಿದೆ ನವೆಂಬರ್ ತಿಂಗಳಲ್ಲಿ ಈ ಮನವಿ ಸಲ್ಲಿಕೆ ಆಯಿತು. ಈ ಮನವಿ ಸಲ್ಲಿಕೆ ಆದಾಗ ನೋಡಿ, ಇದರಲ್ಲಿ ವಿಪರ್ಯಾಸ. ಭಾರತದಲ್ಲಿ ಅನೇಕ ರಾಜ್ಯಗಳಲ್ಲಿ ಮುಜರಾಯಿ ಇಲಾಖೆ ಯಾಕಿದೆ? ದೇವಾಲಯಗಳ ಸಂರಕ್ಷಣೆಗಾಗಿ ಅಲ್ವಾ, ಹಿಂದೂಗಳ ಧಾರ್ಮಿಕ ನಂಬಿಕೆಗಳ ಸಂರಕ್ಷಣೆಗಾಗಿ. ಆದರೆ ಮನವಿ ಪತ್ರದ ವಿರುದ್ಧ ಕೋರ್ಟ್ಗೆ ಹೋಗೋದು ಯಾರು ಗೊತ್ತಾ? ಆ ಎಕ್ಸಿಕ್ಯೂಟಿವ್ ಆಫೀಸರ್. ಏನಂತ? ಈ ಥರ ಕಾರ್ತಿಕ ದೀಪೋತ್ಸವಕ್ಕೆ ನಾನು ಅನುಮತಿ ಕೊಟ್ಟರೆ ಅಲ್ಲಿ ಮತೀಯ ಘರ್ಷಣೆ ಆಗುತ್ತೆ ಅಂತ. ಇದು ಆತ ಮಾತನಾಡ್ತಾ ಇರೋದಲ್ಲ, ಅಲ್ಲಿಯ ಸರ್ಕಾರ, ಆ ಸರ್ಕಾರವನ್ನು ನಡೆಸ್ತಾ ಇರುವಂತಹ ಆಡಳಿತ ಪಕ್ಷ ಏನಿದೆ ಅವರು ಈ ಮಾತನ್ನ ಹೇಳ್ತಾ ಇರೋದು ಅಲ್ವಾ? ಕೋರ್ಟ್ಗೆ ಹೋದಾಗ ಮದುರೈ ಪೀಠಕ್ಕೆ ಹೋಗುತ್ತೆ. ಜಸ್ಟಿಸ್ ಸ್ವಾಮಿನಾಥನ್ ಏನು ಮಾಡ್ತಾರೆ? ಸ್ವತಃ ಇಳಿದು ಬಂದು ಇಡೀ ಬೆಟ್ಟವನ್ನು ಪರಿಶೀಲನೆ ಮಾಡಿ ಎಲ್ಲಿ ದೀಪಸ್ತಂಭ ಇದೆ, ದೀಪ ತೂಣು ಎಲ್ಲಿದೆ ಅಂತ ಪರಿಶೀಲನೆ ಮಾಡಕ್ಕೆ ಬರ್ತಾರೆ. ದರ್ಗಾ ಎಲ್ಲಿದೆ, ದರ್ಗಕ್ಕೂ ದೀಪಸ್ತಂಭಕ್ಕೂ ಎಷ್ಟು ಅಂತರ ಇದೆ ಎಲ್ಲವನ್ನು ನೋಡ್ಕೊಂಡು ಹೋಗಿ ತೀರ್ಪನ್ನು ಬರೀತಾರೆ. ಏನಂತ? ಹೆಸರೇ ಹೇಳುವಾಗೆ ದೀಪ ತೂಣ್ ಅಥವಾ ದೀಪಸ್ತಂಭ ಅನ್ನುವಂಥದ್ದು ಇರೋದೇ ದೀಪ ಬೆಳಗೋದಕ್ಕಾಗಿ. ಬೆಟ್ಟದ ತುದಿಯಲ್ಲಿದೆ, ಅಲ್ಲೇ ಆ ದೀಪವನ್ನು ಬೆಳಗಬೇಕು. ಆಗಲೇ ಸಾವಿರಾರು ಹಳ್ಳಿಗಳು ಅದನ್ನು ವೀಕ್ಷಿಸೋದಕ್ಕೆ ಸಾಧ್ಯ. ಅದರ ಜೊತೆಗೆ ದರ್ಗಾದಿಂದ ಹದಿನೈದು ಮೀಟರ್ ಅಂತರ ಇರಬೇಕು ಅಂತ ಸಾವಿರದ ಒಂಬೈನೂರ ತೊಂಬತ್ತಾರರ ತೀರ್ಪಿರೋದು. ಹಾಗಾಗಿ ಈ ಹದಿನೈದು ಮೀಟರ್ ಹೋಗಿ ಅರವತ್ತು ಮೀಟರ್ನ ಅಂತರ ಇದೆ ದೀಪಸ್ತಂಭಕ್ಕೂ ದರ್ಗಾಗೂ. ಯಾವುದೇ ಆಕ್ಷೇಪ ವಿರೋಧ ಇರೋದಕ್ಕೆ ಸಾಧ್ಯ ಇಲ್ಲ. ಹತ್ತು ಜನ ಹಿಂದೂಗಳು ಹೋಗಿ ದೀಪಸ್ತಂಭದ ಮೇಲೆ ದೀಪವನ್ನು ಬೆಳಗಿ ಅದಕ್ಕೆ ರಕ್ಷಣೆಯನ್ನು ಸರ್ಕಾರ ಕೊಡಲಿ, ಪೊಲೀಸರು ಕೊಡಲಿ ಅಂತ ಆದೇಶವನ್ನು ಜಸ್ಟಿಸ್ ಸ್ವಾಮಿನಾಥನ್ ಹೊರಡಿಸ್ಬಿಡ್ತಾರೆ. ಹೇಗೆ ಡಿ ಎಂ ಕೆನ ಮೂಗನ್ನು ಮುರಿತಾರೆ ನೋಡಿ ಅವರು. ಇರಲಿ, ಇದರ ವಿರುದ್ಧ ಡಿ ಎಂ ಕೆ ಏನು ಮಾಡುತ್ತೆ, ಅವರ ಆದೇಶವನ್ನು ಪಾಲನೆ ಮಾಡದೆ ಮತ್ತೆ ಹೈಕೋರ್ಟ್ನ ದ್ವಿಸದಸ್ಯ ಪೀಠಕ್ಕೆ ಹೋಗುತ್ತೆ. ಆ ದ್ವಿಸದಸ್ಯ ಪೀಠ, ಈ ಏಕಸದಸ್ಯ ಪೀಠ ಏನಿದೆ, ಮಧುರೈನ ವಿಶೇಷ ಪೀಠ ಏನಿದೆ, ಅಲ್ಲಿಗೆ ಪ್ರಕರಣವನ್ನು ವಾಪಸ್ ಕಳಿಸುತ್ತೆ. ಇದಿಷ್ಟು ರಾಜಕಾರಣ ಯಾಕೆ ಗೊತ್ತಾ? ಮುಂದಿನ ವರ್ಷ ತಮಿಳುನಾಡಿನಲ್ಲಿ ಚುನಾವಣೆಗಳು ಬರಲಿವೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಆ ಚುನಾವಣೆಯಲ್ಲಿ ಈ ರೀತಿ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಎಸಗಿದ್ರೆ, ಹಿಂದೂಗಳ ಹಕ್ಕುಗಳನ್ನ ಕಿತ್ಕೊಂಡ್ರೆ ಅಲ್ಲಿ ಅಲ್ಪಸಂಖ್ಯಾತರು ಬಹಳ ಖುಷಿಪಟ್ಟು ತಮಗೆ ಮತವನ್ನು ಹಾಕ್ಬಿಡ್ತಾರೆ ಅನ್ನುವ ನಂಬಿಕೆಯಲ್ಲಿ, ಅನ್ನುವ ಭ್ರಮೆಯಲ್ಲಿ ದ್ರಾವಿಡ ಮುನ್ನೇಟ್ರ ಕಳಗಂ ಮತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಇದು ಮತಗಟ್ಟೆಯ ರಾಜಕಾರಣ ಅಷ್ಟೆ. ನೋಡಿ, ಒಂದು ದಿನ ಅಷ್ಟೇ ಕಾರ್ತಿಕ ದೀಪೋತ್ಸವ ನಡೆಯೋದು ವರ್ಷದಲ್ಲಿ. ಆ ಒಂದು ದಿನ ದೀಪವನ್ನು ಬೆಳಗೋದಕ್ಕೆ ಸ್ಥಳೀಯ ಇಸ್ಲಾಮೀಯರಿಗೆ ಏನು ವಿರೋಧ ಇರೋಕ್ಕೆ ಸಾಧ್ಯ? ಖಂಡಿತ ಅವ್ರಿಗೆ ವಿರೋಧ ಇಲ್ಲ. ಇದೆಲ್ಲವೂ ರಾಜಕೀಯ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು ಅಷ್ಟೆ. ಈಗ ಅಲ್ಲಿ ಭಕ್ತಾದಿಗಳು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಆ ಪ್ರತಿಭಟನೆಗೆ ಭಾರತೀಯ ಜನತಾ ಪಕ್ಷ, ಅಲ್ಲಿಯ ಹಿಂದಿನ ಆಡಳಿತ ಪಕ್ಷವಾಗಿದ್ದಂತಹ ಅಣ್ಣಾ ದ್ರಾವಿಡ ಮುನ್ನೇಟ್ರ ಕಳಗಂ ಮತ್ತು ಇತರ ಪಕ್ಷಗಳು ಕೂಡ ಅವರ ಬೆಂಬಲಕ್ಕೆ ನಿಂತಿದೆ. ಇನ್ನು ಕೋರ್ಟ್ ಏನು ಮಾಡಿದೆ ಅದನ್ನು ತಿಳ್ಕೊಂಡ್ಬಿಡೋಣ. ಯಾಕೆಂದರೆ ಇಂಪೀಚ್ಮೆಂಟ್ನ ವಿಚಾರ ಬಂದಿದೆಯಲ್ಲ. ಜಸ್ಟಿಸ್ ಸ್ವಾಮಿನಾಥನ್ ತಮಗೆ ಮತ್ತೆ ಆ ಪ್ರಕರಣ ಬಂದಾಗ ತಮ್ಮ ಮುಂದೆ ಅವರು ಚೀಫ್ ಸೆಕ್ರೆಟರಿಯನ್ನು ಮತ್ತು ಡಿ ಜಿ ಪಿಯನ್ನು ಸಮನ್ ಮಾಡ್ತಾರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಪ್ರಕರಣದಲ್ಲಿ. ಅಂದರೆ ನಾನು ಒಂದು ಆದೇಶವನ್ನು ಹೊರಡಿಸಿದ್ದೀನಿ, ಅದನ್ನು ಪಾಲನೆ ಮಾಡೋಕ್ಕಾಗಿಲ್ಲ ಯಾಕೆ ಅಂತ. ಯಾಕೆ ಅಂದರೆ ಆದೇಶವನ್ನು ಪಾಲನೆ ಮಾಡೋದಿರಲಿ, ಅಂದರೆ ಈ ದೀಪೋತ್ಸವಕ್ಕೆ ಅವರು ಅನುಮತಿ ಮಾಡಿಕೊಟ್ಟು ರಕ್ಷಣೆ ಕೊಡೋದಿರಲಿ, ಸೆಕ್ಷನ್ ಒನ್ ಫಾರ್ಟಿ ಫೋರ್ನ ಇಂಪೋಸ್ ಮಾಡಿ ಯಾರೂ ಆ ಭಾಗಕ್ಕೆ ಬರೋಕೆ ಸಾಧ್ಯವಿಲ್ಲದಂತೆ ಮಾಡುತ್ತೆ ಕಾರ್ಯಾಂಗ ಮತ್ತು ಸರ್ಕಾರ. ಹಾಗಾಗಿ contempt of court petition. So ಈ ಕಂಟೆಂಪ್ಟ್ ಆಫ್ ಕೋರ್ಟ್ ಪಿಟಿಷನ್ ಒಂದು ಕಡೆ ಇದೆ, ತಮಿಳುನಾಡಿನ ಸರ್ಕಾರ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗಿದೆ, ಅದೊಂದು ಪ್ರಕರಣ ಇನ್ನು ನಿಲುಗಡೆಯಲ್ಲಿದೆ. ಈ ಮಧ್ಯೆ ಭಕ್ತಾದಿಗಳು ತಮ್ಮ ಹಕ್ಕುಗಳಿಗಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ತಮಿಳುನಾಡಿನಲ್ಲಿ. ಇದು ಒಟ್ಟು ಈ ತಿರುಪರಂಕುಂಡ್ರಂನ ವಿವಾದ. ಇದರಲ್ಲಿ ಅತಿ ಶೀಘ್ರದಲ್ಲಿ ಹಿಂದೂ ಧಾರ್ಮಿಕ ನಂಬಿಕೆಗಳು ಮತ್ತೆ ಅಲ್ಲಿ ನೆಲೆಸುವ ಹಾಗೆ ಸ ನ್ಯಾಯಾಲಯ ಅನುವು ಮಾಡಿಕೊಡ್ಲಿ ಅನ್ನೋದು ನಮ್ಮದು ಕೂಡ ಆಗ್ರಹ. ಅದರ ಜೊತೆಗೆ ಬಹಳ ಕಳವಳಕಾರಿ ವಿಚಾರ ಏನಪ್ಪ ಅಂದರೆ, ನೋಡಿ, ಒಂದು ಸರ್ಕಾರ ಅಥವಾ ಒಂದು ಆಡಳಿತ ಪಕ್ಷ ತನಗೆ ವಿರುದ್ಧವಾದ ಒಂದು ಆದೇಶವನ್ನು ಒಬ್ಬ ನ್ಯಾಯಾಧೀಶ ಕೊಡ್ತಾರೆ ಅಂದ ತಕ್ಷಣ ಅವರ ಪದಚ್ಯುತಿಯ ಆಗ್ರಹ ಮಾಡೋದು ಅನ್ನುವಂಥದ್ದು ಎಂತಹ ದುಸ್ಸಾಹಸ ಮತ್ತು ಸಂವಿಧಾನಕ್ಕೆ ದ್ರೋಹ, ಅಗೌರವ ಅಲ್ವಾ? ಇಂಪೀಚ್ಮೆಂಟ್ ಅನ್ನೋದು ಬಹಳ ದೊಡ್ಡ ಸಬ್ಜೆಕ್ಟು, ಬಹಳ ಸೀರಿಯಸ್ ಸಬ್ಜೆಕ್ಟು. ಅಂತಹ ಒಂದು ಮಹತ್ತರವಾದ ಒಂದು ಆರೋಪ ಇರಬೇಕು ಆ ಜಡ್ಜ್ ಮೇಲೆ. ನಮಗೆ ವಿರುದ್ಧವಾದ ತೀರ್ಪು ಕೊಟ್ಟರು ಅನ್ನೋದಲ್ಲ ಕಾರಣ.
ಈಗ ಯಾವುದೋ ಒಂದು ಭ್ರಷ್ಟಾಚಾರದ ಪ್ರಕರಣದಲ್ಲಿ ಓರ್ವ ಹೈಕೋರ್ಟ್ನ ನ್ಯಾಯಾಧೀಶ ಈ ಮಂತ್ರಿ ಅಥವಾ ಈ ಮುಖ್ಯಮಂತ್ರಿ ಅಥವಾ ಯಾವುದೋ ಒಬ್ಬ ಆಡಳಿತ ಪಕ್ಷದ ವ್ಯಕ್ತಿ ಭ್ರಷ್ಟ ಅಂತ ಆದೇಶವನ್ನು ಕೊಟ್ಟರೆ ನೀವು ಅವರ ಪದಚ್ಯುತಿಯನ್ನು ಬೇಡ್ತೀರಾ? ಅದರಷ್ಟೇ ಅಸಂಬದ್ಧ ಅಲ್ವಾ ಇದು ಕೂಡ. ನಿಮಗೆ ಇಷ್ಟವಾಗೋ ತೀರ್ಪನ್ನು ಅವ್ರು ಕೊಟ್ಟಿಲ್ಲ, ದೀಪೋತ್ಸವವನ್ನು ನೆರವೇರಿಸಿ ಅಂತ ಅವ್ರು ಹೇಳಿದ್ರು ಅಂದ ಮಾತ್ರಕ್ಕೆ ಅವರ ಪದಚ್ಯುತಿಯನ್ನು ಕೇಳ್ತೀರಾ? ಇವೆಲ್ಲವನ್ನ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಬೇರೆ ಬೇರೆ ನಿವೃತ್ತ ಹೈಕೋರ್ಟ್ನ ನ್ಯಾಯಾಧೀಶರು ತಮ್ಮ ಪತ್ರದಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ಯಾವ ರೀತಿ ಒಂದು ಅಸಂವಿಧಾನಿಕ ನಡೆಯನ್ನು ಕಾಂಗ್ರೆಸ್ ಪಕ್ಷ ಮತ್ತು ಡಿ ಎಂ ಕೆ ಈ ಎಲ್ಲ ಪಕ್ಷಗಳು ಅನುಸರಿಸಿದಾವೆ ಅನ್ನೋದನ್ನು ಪ್ರಶ್ನೆ ಮಾಡಿ. ಇವಿಷ್ಟು ತಿರುಪುರಂಕುಂಡ್ರಂನ ವಿಚಾರ.